ಎಲ್ಲ ಸ್ಪರ್ಧಾರ್ಥಿಗಳಿಗೆ ನನ್ನ ನಮಸ್ಕಾರಗಳು. ನಾನು ನಿಮ್ಮ Vinod Rathod. Welcome to my YouTube channel Vinod Hindi Guru. ಸ್ನೇಹಿತರೆ, ಇವತ್ತು ನಡೆದ ಶಿಕ್ಷಕರ ಅರ್ಹತಾ ಪರೀಕ್ಷೆಯ 6 to 8 ಸಮಾಜ ವಿಜ್ಞಾನ ಪತ್ರಿಕೆಯ ಸರಿಯಾದ ಉತ್ತರವನ್ನು ತಂದಿದ್ದೀನಿ. ಸ್ನೇಹಿತರೆ, ಈ ಉತ್ತರವನ್ನು ನಾನು ಯಾವುದೇ ಕೋಚಿಂಗ್ ಸೆಂಟರ್ ಆಗಲಿ ಅಥವಾ ಬೇರೆಯವರ ಸಹಾಯದಿಂದ ತಯಾರು ಮಾಡಿಲ್ಲ. ಸ್ವತಃ ಬುಕ್ಸ್ ಮತ್ತು ನೋಟ್ಸನ್ನು ರೆಫರ್ ಮಾಡಿ ಮತ್ತು ಕೆಲವೊಂದು ಪ್ರಶ್ನೆಯ ಉತ್ತರವನ್ನು ಗೂಗಲ್ ಸರ್ಚ್ ಮಾಡಿ ರೆಡಿ ಮಾಡಿದ್ದೀನಿ. ಸಮಾಜ ವಿಜ್ಞಾನದ 60 ಪ್ರಶ್ನೆಯಲ್ಲಿ ಸರಿಸುಮಾರು 46 ಪ್ರಶ್ನೆಯ ಉತ್ತರವನ್ನು ತಯಾರು ಮಾಡಿದ್ದೀನಿ ಮತ್ತು ಇನ್ನುಳಿದಂಥ 14 ಪ್ರಶ್ನೆಗಳು ಬೋಧನಾಶಾಸ್ತ್ರಕ್ಕೆ ಸಂಬಂಧಿಸಿದೆ.
ಮತ್ತು ಇನ್ನು
ಮುಂದಿನ ಕ್ಲಾಸಲ್ಲಿ ಕೂಡ ಆ ಒಂದು 14 ಪ್ರಶ್ನೆಯ ಸರಿಯಾದ ಉತ್ತರವನ್ನು ರೆಡಿ ಮಾಡುತ್ತೇನೆ. ಸ್ನೇಹಿತರೆ, ಒಂದು ಗುಡ್ ನ್ಯೂಸ್ ಏನಂದರೆ, ನಾನು ಒಂದು ವಾರ ಹಿಂದೆ TETಗೆ ಸಂಬಂಧಿಸಿದಂಥ ಸೋಷಲ್, ಹಿಂದಿ ಮತ್ತು ಸೈಕಾಲಜಿ ತರಗತಿಗಳು ಕಂಡಕ್ಟ್ ಮಾಡಿದೆ ಮತ್ತು ಅದೇ ಪ್ರತಿಯೊಂದು 4 ಆಪ್ಷನ್ ಕುರಿತು ಹೆಚ್ಚಿನ ಮಾಹಿತಿ ಮೇಲೆ ಕ್ಲಾಸ್ ಮಾಡಿದೆ.
ಸ್ನೇಹಿತರೆ, ಪ್ರತಿಯೊಂದು
ಆ ಒಂದು ಆನ್ಲೈನ್ ಕ್ಲಾಸ್ ಮೇಲೆ ಸರಿ ಸುಮಾರು 30ರಿಂದ 35 ಪ್ರಶ್ನೆಗಳು ಇವತ್ತಿನ ಪತ್ರಿಕೆಯಲ್ಲಿ ರಿಪೀಟ್ ಆಗಿರೋದು ಇದೊಂದು ಹೆಮ್ಮೆ ವಿಷಯ ಸ್ನೇಹಿತರೆ.
ತರಗತಿ
ಗೌರ್ಮೆಂಟ್ ಒಂದು ವಾರದಲ್ಲಿ ಬಿಡುಗಡೆ ಮಾಡುವ ಚಾನ್ಸಸ್ ಇದೆ. ಹಾಗಾದರೆ ಸ್ನೇಹಿತರೆ, ಇವತ್ತಿನ ಒಂದು ತರಗತಿಯನ್ನು ಪ್ರಾರಂಭಿಸೋಣ. ಮೊದಲನೇದಾಗಿ, ಕರ್ನಾಟಕದಲ್ಲಿ ಕಂಡುಬಂದಿರುವ ಪ್ರಪ್ರಥಮ ಸಂಸ್ಕೃತ ಶಾಸನ ಯಾವುದಂದ್ರದು ತಾಳಗುಂದ ಶಾಸನ.
ಕರ್ನಾಟಕ
ಮೂರನೇ ಆಪ್ಷನ್ ಸರಿ. ಕದಂಬರ ಒಂದು ವಂಶದ ಅವಧಿಯಲ್ಲಿ ಈ ಒಂದು ತಾಳಗುಂದ ಶಾಸನವನ್ನು ಪತ್ತೆಯಾಗಿತ್ತು. ನೆಕ್ಸ್ಟ್ 92 ಕ್ವಶನ್ ಹೊಂದಿಸಿದೆ ನೋಡಿ ಸ್ನೇಹಿತರೆ. ಅಂದರೆ ಗಡಿನಾಡ ಗಾಂಧಿ ಖಾನ್ ಅಬ್ದುಲ್ ಗಫಾರ್ ಖಾನ್ಗೆ ಕರೀತಾರೆ, ಲೋಕನಾಯಕ ಜಯಪ್ರಕಾಶ್ ನಾರಾಯಣ ಅವರಿಗೆ ಕರೀತಾರೆ, ದೇಶಬಂಧು ಚಿತ್ತರಂಜನ್ ದಾಸ್ ಅವರಿಗೆ ಕರೀತಾರೆ, ಪಂಜಾಬಿನ ಸಿಂಹ ಈ ಬಿರುದನ್ನು ಲಾಲಾ ಲಜಪತ್ ರಾಯ್ ಅವರಿಗೆ ದೊರಕಿದೆ. ನೆಕ್ಸ್ಟ್ 93 ಕ್ವಶನ್, ಕೆಳಗಿನ ಘಟನೆಗಳ ಸರಿಯಾದ ಕಾಲಾನುಕ್ರಮಣಿಕೆಯನ್ನು ಗುರುತಿಸಿ.
ಕೆಳಗಿನ
ದೇಶೀಯ ಪತ್ರಿಕೆಗಳ ನಿಯಂತ್ರಣ ಕಾಯ್ದೆ 1878, ಬಂಗಾಳ ವಿಭಜನೆ 1905 ಮತ್ತು ಭಾರತ ಒಕ್ಕೂಟದೊಂದಿಗೆ ಜುನಾಗಢ ಸೇರ್ಪಡೆ ಇದು 1949 ಇದೆ, ಇದು 69 ಇದೆ.
47 ಅಂತೇಳಿ.
ನೆಕ್ಸ್ಟ್ ಸ್ವರಾಜ್ಯ ಪಕ್ಷ ಸ್ಥಾಪನೆ ಇದು 1924, CR Das ಮತ್ತು ಮೋತಿಲಾಲ್ ನೆಹರು ಅವರು ಸೇರಿ ಸ್ಥಾಪನೆ ಮಾಡ್ತಾರೆ. ಹಾಗಾದರೆ ಇಲ್ಲಿ ಸರಿಯಾದ ಉತ್ತರ ನೋಡಿ, ನಾಲ್ಕನೇ ಆಪ್ಷನ್ ಸರಿಯಾಗಿದೆ. Guys, please subscribe the my channel Vinod Hindi Guru. ಮತ್ತು ಮುಂದಿನ ಒಂದು 94 ಕ್ವಶನ್ಸ್, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಅವುಗಳಿಗೆ ಸಂಬಂಧಿಸಿದ ಸರಿಯಾದ ಆಯ್ಕೆಗಳನ್ನು ಆರಿಸಿ.
ನೆಕ್ಸ್ಟ್
ಭೂಕಂದಾಯ ವಸೂಲಿಯನ್ನು ನೋಡಿಕೊಳ್ಳಲು ಕಡಿತ ವೇರ್ಗಡೆ ಎಂಬ ಅಧಿಕಾರಿಯನ್ನು ನೇಮಿಸಿದರು.
ಕಡಿತ
ಮತ್ತು ಆಪ್ಷನ್ಸ್ ಬಿ, ಅವರು ಲಕ್ಕುಂಡಿ ಹಾಗೂ ಸುಡಿಗಳಲ್ಲಿ ಟಂಕಶಾಲೆಗಳನ್ನು ಸ್ಥಾಪಿಸಿದರು. ಈ ಒಂದು ಹೇಳಿಕೆ ಯಾರಿಗೆ ಒಂದು ದೊರಕುತ್ತದೆ ಅಂದ್ರೆ ಅದು ರಾಷ್ಟ್ರಕೂಟವರಿಗೆ. ಕಲ್ಯಾಣ ಚಾಲುಕ್ಯ ಇಲ್ಲ, ಗಂಗರಿಲ್ಲ, ಹೊಯ್ಸಳರಿಲ್ಲ, ರಾಷ್ಟ್ರಕೂಟ ವಂಶಕ್ಕೆ ಅದು ಸೇರಿದು. 95 ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಗಳನ್ನು ಆರಿಸಿ. ಎ, ಗೌತಮ್ ಬುದ್ಧನ ಮೊಟ್ಟ ಮೊದಲನ ಬೋಧನೆಯು ಧರ್ಮಚಕ್ರ ಪ್ರವರ್ತನೆ ಎಂದು ಕರೆಯಲ್ಪಟ್ಟಿದೆ, ಇದು ಸರಿಯಾಗಿದೆ. ಬಿ ಆಪ್ಷನ್, ಗೌತಮ್ ಬುದ್ಧನು ಪಂಚ ಪ್ರತಿಜ್ಞೆಗಳನ್ನು ಬೋಧಿಸಿದರು, ಇದು ರಾಂಗ್ ಇದೆ, ಇದು ಮಹಾವೀರಿಗೆ ಸಂಬಂಧಿಸಿದ್ದು.
ಗೌತಮ್ ಬುದ್ಧನು
ಸಿ, ವರ್ಧಮಾನ ಮಹಾವೀರ ಅಷ್ಟಾಂಗಿ ಮಾರ್ಗವನ್ನು ಬೋಧಿಸಿದರು, ಇದು ಗೌತಮ್ ಬುದ್ಧಗೆ ಸಂಬಂಧಿಸಿದ್ದು. ನೋಡಿ ಸ್ನೇಹಿತರೆ, ಎಷ್ಟು ಟ್ವಿಸ್ಟ್ ಮಾಡಿದ್ದಾನೆ ಅಂದ್ರೆ ಇದು ಎಕ್ಸ್ಚೇಂಜ್ ಮಾಡಿದ್ದಾನೆ, ಇಲ್ಲಿ ಎಕ್ಸ್ಚೇಂಜ್ ಮಾಡಿದ್ದಾನೆ.
ಅಂದ್ರೆ MSET ಅದು ಕೊಡ್ರಿ, ನಾ
ನೆಕ್ಸ್ಟ್ ಡಿ ಆಪ್ಷನ್, ವರ್ಧಮಾನ್ ಮಹಾವೀರ ಗುಜರಾತಿನ ಪಾವಪುರಿಯಲ್ಲಿ ನಿರ್ಮಾಣ ಹೊಂದಿದರು ಅಂತೇಳಿ. ಇದು ತಪ್ಪು. ಪಾವಪುರಿ ಏನು ಸರಿ ಇದೆ, ಆದರೆ ಅದು ಬಿಹಾರಿನ, ಗುಜರಾತ್ ಅಲ್ಲ ಬಿಹಾರಿನ. ಅದಕ್ಕೆ ಇಲ್ಲಿ ಸರಿಯಾದ ಉತ್ತರ ಬರೀ ಒಂದು ಎ ಮಾತ್ರ ಇದೆ. ಏನಂದ್ರೆ ಅದು ಗೌತಮ್ ಬುದ್ಧನ ಮೊಟ್ಟ ಮೊದಲ ಬೋಧನೆಯು ಧರ್ಮಚಕ್ರ ಪ್ರವರ್ತನ ಎಂದು ಕರೆಯಲ್ಪಟ್ಟಿದೆ. ಇದು ಉತ್ತರ ಪ್ರದೇಶದ ಒಂದು ಜಿಂಕೆವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಗೌತಮ ಬುದ್ಧವರಿಗೆ ಒಂದು ಜ್ಞಾನೋದಯ ಆದ ನಂತರ ಅವರನ್ನು ಬೋಧನೆಯನ್ನು ನೀಡಿದ ಆ ಘಟನೆಯನ್ನು ಇತಿಹಾಸದಲ್ಲಿ ಧರ್ಮಚಕ್ರ ಪ್ರವರ್ತನ ಎಂಬ ಹೆಸರಿನಿಂದ ಕರೆಯಲ್ಪಟ್ಟಿದೆ. ಮೊದಲೆರಡು ಪದಗಳು ನಡುವಿನ ಸಂಬಂಧವನ್ನು ಗುರುತಿಸಿ ಮತ್ತು ಮೂರನೇ ಪದಕ್ಕೆ ಉತ್ತರವನ್ನು ಆರಿಸಿ. ಸಹನಾ ಇ ಮಂಡಿ ಅಲಾವುದ್ದೀನ್ ಖಿಲ್ಜಿಗೆ ಕರೀತಾರೆ. ಹೌದು. 40 ಸರ್ದಾರರ ಕೂಟ ನೇಮಕ ಮಾಡಿದವರು ಯಾರು ಅಂತ ಇಲ್ಲಿ ತಮ್ಮ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಕೊಟ್ಟಿರುವ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ. ಪ್ರತಿಪಾದನೆ ನೋಡಿ. ಎ ಶೇರ್ಷಾ ಮೂಲ ಹೆಸರು ಅಂದರೆ ಶೇರ್ಷಾ ಸೂರ್ಯ ಏನಿದೆಲ್ಲ ಅವ್ರದ್ದು ಮೂಲ ಹೆಸರು ಘಿಯಾಸುದ್ದೀನ್ ಅಂತ ಹೇಳಿ, ಇದು ತಪ್ಪಾಗಿದೆ. ಸಮರ್ಥನೆ ಆರ್, ಶೇರ್ಷಾನು ಬಹಾರ ಖಾನ್ ಲೋಹಣಿಯ ಸೇವೆಯಲ್ಲಿದ್ದಾಗ ಒಬ್ಬನೇ ಹುಲಿಯನ್ನು ಕೊಂದು ಶೇರ್ ಖಾನ್ ಎಂಬ ಬಿರುದನ್ನು ಪಡೆದರು. ಇದು ಸರಿಯಾದ ಉತ್ತರ. ಅದಕ್ಕೆ ಇಲ್ಲಿ ಎ ತಪ್ಪು ಮತ್ತು ಆರ್ ಸರಿ ಅಂತ. ಎ ತಪ್ಪು ಮತ್ತು ಆರ್ ಸರಿ ಅಂದ್ರೆ ನಾಲ್ಕನೇ ಆಪ್ಷನ್ ಸರಿಯಾಗಿದೆ. ಶೇರ್ಷಾ ಮೂಲ ಹೆಸರೇನಾಗಿದೆ ಅಂದ್ರೆ ಫರೀದ್ ಅಲ್ ದೀನ್ ಇವರ ಸರಿಯಾದ ಇವರ ಮೂಲ ಹೆಸರು. ನೆಕ್ಸ್ಟ್ ಮುಂದಿನ ಪ್ರಶ್ನೆ 98ನೇದು, ಪಟ್ಟಿ ಒಂದನ್ನು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಮತ್ತು ಸರಿಯಾದ ಉತ್ತರವನ್ನು ಆರಿಸಿ. ಹಿಂದೂಸ್ತಾನದಲ್ಲಿರುವ ಪ್ರತಿಯೊಬ್ಬ ಮೂಲ ನಿವಾಸಿಯು ಭ್ರಷ್ಟ ಅಂತ ಹೇಳಿದರು ಯಾರು ಅಂತಂದ್ರೆ ಲಾರ್ಡ್ ಕಾರ್ನ್ವಾಲಿಸ್. ನೋಡಿವ ಬೇವರ್ಸಿ ನಮ್ಮ ಭಾರತೀಯರಿಗೆ ಹಿಂದೂಸ್ತಾನದಲ್ಲಿರುವ ಪ್ರತಿಯೊಬ್ಬ ಮೂಲ ನಿವಾಸಿಯು ಭ್ರಷ್ಟ ಈ ಒಂದು ಹೇಳಿಕೆಯನ್ನು ಕೊಟ್ಟದಂತಹ ಬೇವರ್ಸಿ ಯಾರಂತಂದ್ರೆ ಅವನು ಲಾರ್ಡ್ ಕಾರ್ನ್ವಾಲಿಸ್. ನೋಡಿ ಸ್ನೇಹಿತರೆ, ಆ ಒಂದು ಕಾಲದಲ್ಲಿ ನಮಗೆ ಸ್ವಾತಂತ್ರ್ಯ ಸಿಗದೇ ಇರುವ ಆ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಭಾರತದಲ್ಲಿ ಬದುಕಿರುವ ಎಲ್ಲ ಪ್ರತಿಯೊಬ್ಬ ಮೂಲ ನಿವಾಸಿ ಭ್ರಷ್ಟರಾಗಿದ್ದಾರೆ ಅಂತ ಹೇಳಿದ್ರಂತ ಅವನು. ನೆಕ್ಸ್ಟ್, ಭಾರತದ ರೈತರು ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬದುಕಿ ಸಾಲದಲ್ಲೇ ಸತ್ತರು ಈ ಮಾತನ್ನು ಹೇಳಿದರು ಯಾರಂತಂದ್ರೆ Charles Metcalfe. Next, British East India ಕಂಪನಿಯಿಂದ ಬ್ರಿಟಿಷ್ ಸರ್ಕಾರ ಪಡೆಯುತ್ತಿದ್ದ ತೆರಿಗೆ ಹಣವು ಅಪರಾಧ ತೆರಿಗೆ ಹೇಳಿದವರು ಯಾರು ಅಂತಂದ್ರೆ ಇದು ಸರಿಯಾದ ಉತ್ತರ ಎಡ್ಮಂಡ್ ಬರ್ಕ್. ನೆಕ್ಸ್ಟ್ ನಾಲ್ಕನೇದು ನೋಡಿ ಡಿ, ಕಾಂಗ್ರೆಸ್ ಇಂದು ಭಾರತದಲ್ಲಿ ಪೂರ್ಣ ಪ್ರಜಾಪ್ರಭುತ್ವಕ್ಕಾಗಿ ನಿಂತಿದೆ ಹಾಗೂ ಪ್ರಜಾಪ್ರಭುತ್ವಕ್ಕಾಗಿಯೇ ಹೋರಾಡುತ್ತಿದೆ ಹೊರತು ಸಮಾಜವಾದಕ್ಕಲ್ಲ. ಈ ಮಾತನ್ನು ಹೇಳಿದವರು ಯಾರು ಅಂದ್ರೆ ಜವಾಹರ್ಲಾಲ್ ನೆಹರು. ನೋಡಿ, ಕಾಂಗ್ರೆಸ್ ಅಂದ್ರೆ ಕಾಂಗ್ರೆಸ್ ಪಕ್ಷದ ಪ್ರಮುಖ ಬಾಸ್ ಅಂದ್ರೆ ಕಾಂಗ್ರೆಸ್ ಪಕ್ಷದ ಪ್ರಮುಖ ವ್ಯಕ್ತಿ ರೂವಾರಿ ಯಾರಂತಂದ್ರೆ ಇವರ ತಂದೆಯಾಗಿರುವಂತಹ, ಅಂದ್ರೆ ಜವಾಹರ್ಲಾಲ್ ನೆಹರು ಅವರ ತಂದೆಯಾಗಿರುವಂತಹ ಮೋತಿಲಾಲ್ ನೆಹರು ಅವರು. ಅದಕ್ಕೆ ಈ ಒಂದು ಆಪ್ಷನ್ ಇಲ್ಲಿ ನಾಲ್ಕನೇ ಆಪ್ಷನ್ ಸರಿಯಾಗಿದೆ. ನೆಕ್ಸ್ಟ್ 99 ಕ್ವಶನ್, ಸೋಷಿಯಲ್ ಕಾಂಟ್ರಾಕ್ಟ್ ಎಂಬ ಗ್ರಂಥವನ್ನು ರಚಿಸಿದವರು ರೂಸೋ. ಸರಿಯಾದ ಉತ್ತರ ರೂಸೋ. 100 ಕ್ವಶನ್, ಕ್ವಶನ್ ನಂಬರ್ 100, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ತಪ್ಪಾಗಿರುವಂಥ ಹೇಳಿಕೆಯನ್ನು ಆರಿಸಿ. 1617ರಲ್ಲಿ ಸರ್ ಥಾಮಸ್ ರೋ ಜಹಾಂಗೀರ್ ಆಸ್ಥಾನಕ್ಕೆ ಭೇಟಿ ನೀಡಿದರು. ನೆಕ್ಸ್ಟ್ ಇಲ್ಲಿ ತಪ್ಪಾದ ಜೋಡಿ ಅಂತ, ಇಲ್ಲಿ ತಪ್ಪಾದ ಹೇಳಿಕೆ ಅಂತ ಕೊಟ್ಟಿದ್ದಾನೆ. ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ತನ್ನ ಪ್ರಪ್ರಥಮ ಫ್ಯಾಕ್ಟರಿ 1668ರಲ್ಲಿ ಮಚಿಲಿಪಟ್ಟಣದಲ್ಲಿ ಆರಂಭಿಸಿದರು ಅಂತಿದೆ. ನೆಕ್ಸ್ಟ್ ಮೊದಲ ಕರ್ನಾಟಕ ಯುದ್ಧವು ಅಂತ್ಯಗೊಳಿಸಿದ ಎಕ್ಸಲಾ ಚಾಪೆಲು ಒಪ್ಪಂದವು ಫ್ರಾನ್ಸ್ ಮತ್ತು ಇಂಗ್ಲೆಂಡಿನ ನಡುವೆ ನಡೆಯಿತು ಅಂತ ಕೊಟ್ಟಿದ್ದಾರೆ. ಎರಡನೇ ಶಾ ಆಲಂ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ನೀಡಿದರು. ಇಲ್ಲಿ 3ಕ್ಕೆ 3 ಸರಿಯಾದ ಆಗಿದೆ. ಇಲ್ಲಿ 3ಕ್ಕೆ 3 ಆಪ್ಷನ್ ಸರಿ ಇದೆ. ಅದು ಯಾವುದಂದ್ರೆ ಒಂದನೇದು, ಮೂರನೇದು, ನಾಲ್ಕನೇದು. ತಪ್ಪಾಗಿರುವಂತಹ ಆ ಒಂದು ಆಪ್ಷನ್ ಎರಡನೇ, ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯು ತನ್ನ ಪ್ರಪ್ರಥಮ ಫ್ಯಾಕ್ಟರಿಯನ್ನು 1664ರಲ್ಲಿ ಮಚಿಲಿಪಟ್ಟಣದಲ್ಲಿ ಪ್ರಾರಂಭಿಸಿದರು ಅಂತ. ಬರೀ ಇಶ್ಯೂ ಅಷ್ಟೇ ಚೇಂಜ್ ಮಾಡ್ತಾರೆ ನೋಡಿ. ಅದಕ್ಕೆ ಇಲ್ಲಿ ಸರಿಯಾದ ಉತ್ತರ ಎರಡನೇ ಆಪ್ಷನ್. ನೆಕ್ಸ್ಟ್ 101, ಕೆಳಗಿನ ಹೇಳಿಕೆಗಳನ್ನು ಓದಿರಿ. ಇವರು ಬೆಂಗಳೂರನ್ನು ಮೊಘಲರ ಸೇನಾನಿಯಿಂದ ಕೊಂಡುಕೊಂಡರು. ಬಿ ಆಪ್ಷನ್, ಕರ್ನಾಟಕ ಕವಿ ಚಕ್ರವರ್ತಿ ನವಕೋಟಿ ನಾರಾಯಣ ಎಂಬ ಬಿರುದುಗಳನ್ನು ಹೊಂದಿದರು ಮತ್ತು ಅಂಚೆ ವ್ಯವಸ್ಥೆಯು ಇವರ ಕಾಲದಲ್ಲಿ ಜಾರಿಯಾಯಿತು. ಸರಿಯಾದ ಉತ್ತರ ಇಲ್ಲಿ ಚಿಕ್ಕ ದೇವರಾಜ ಒಡೆಯರು. ನೋಡಿ, ಇವರು ಅಟ್ಟರ ಕಚೇರಿ ಕೂಡ ಪ್ರಾರಂಭ ಮಾಡಿದ ಇವರೇ ಚಿಕ್ಕ ದೇವರಾಯ ಒಡೆಯರು. ಸರಿಯಾದ ಉತ್ತರ. ನೆಕ್ಸ್ಟ್ 102 ಕ್ವಶನ್, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ. ಹೇಳಿಕೆಯೇ, ಫಜಲ್ ಅಲಿಯವರು ರಾಜ್ಯ ಪುನರ್ವಿಂಗಡಣಾ ಆಯೋಗದ ಅಧ್ಯಕ್ಷರಾಗಿದ್ದರು ಹಾಗೂ KM Panikkar ಮತ್ತು HN Kunzru ಈ ಆಯೋಗದ ಸದಸ್ಯರಾಗಿದ್ದರು. ಹೇಳಿಕೆ ಬಿ, ರಾಜ್ಯ ಪುನರ್ವಿಂಗಡಣಾ ಕಾಯ್ದೆ 1955ರಲ್ಲಿ ಜಾರಿಗೆ ಬಂದಿತ್ತು. ಇದು ರಾಂಗ್ ಇದೆ ನೋಡಿ ಸ್ನೇಹಿತರೆ. ಅಂದರೆ ಇಲ್ಲಿ ಸರಿಯಾದ ಉತ್ತರ ಹೇಳಿಕೆ ಎ ಸರಿ, ಬಿ ತಪ್ಪು. ಎ ಆಪ್ಷನ್ ಸರಿಯಾಗಿದೆ, ಬಿ ಆಪ್ಷನ್ ನೋಡಿ ಇದು ತಪ್ಪಾಗಿದೆ. ಇದು 1956 1956ರಲ್ಲಿ ನವೆಂಬರ್ 1ರಂದು ಈ ರಾಜ್ಯ ಪುನರ್ವಿಂಗಡಣಾ ಕಾಯ್ದೆ ಜಾರಿಗೆ ಬಂದಿತ್ತು. ಅಂದರೆ ಇಲ್ಲಿ ಬರೀ ಒಂದೇ ವರ್ಷ ರಾಂಗ್ ಕೊಟ್ಟಿದ್ದಾನೆ, ಅದಕ್ಕೆ ಇದು ಹೇಳಿಕೆ ಒಂದು ಸರಿ, ಬಿ ತಪ್ಪು, ಅಂದ್ರೆ ಆಪ್ಷನ್ 1 ಸರಿಯಾಗಿದೆ ಅಂತ. ನೆಕ್ಸ್ಟ್ 103 ಕ್ವಶನ್, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ. ಎ, ಭಾರತ ಸರ್ಕಾರವು ಭಾರತದ ರಾಷ್ಟ್ರ ಲಾಂಛನವನ್ನು 26 ಜನವರಿ 1950ರಂದು ಅಂಗೀಕರಿಸಿತ್ತು. ಸರಿಯಾಗಿದೆ. ಭಾರತದ ರಾಷ್ಟ್ರಗೀತೆಯಾಗಿರುವ ಜನಗಣಮನವನ್ನು ರವೀಂದ್ರನಾಥ ಟ್ಯಾಗೂರ್ ಅವರು 1911ರಲ್ಲಿ ಹಿಂದಿ ಭಾಷೆಯಲ್ಲಿ ರಚಿಸಿದರು. ಎಲ್ಲ ಭಾಷೆಯದು ಬಂಗಾಳಿ ಭಾಷೆಯಲ್ಲಿ, ಇದು ತಪ್ಪಾಗಿದೆ. ನೆಕ್ಸ್ಟ್ ಆಪ್ಷನ್ ಸಿ, ಭಾರತ ಸರ್ಕಾರವು ರಾಷ್ಟ್ರೀಯ ಪಂಚಾಂಗವನ್ನು 1957ರ ಮಾರ್ಚ್ 22ರಂದು ಆಚರಣೆಗೆ ತಂದಿತ್ತು.
ಭಾರತ ರಾಷ್ಟ್ರೀಯ
ಇದು ಸರಿಯಾಗಿದೆ. ನೆಕ್ಸ್ಟ್ ಡಿ ಆಪ್ಷನ್, ಆನಂದ ಮಠ ಕಾದಂಬರಿಯನ್ನು ರಚಿಸಿದವರು ಬಂಕಿಂ ಚಂದ್ರ ಚಟರ್ಜಿ. ಇದು ಕೂಡ ಸರಿಯಾಗಿದೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, ಅಂದರೆ ಎ ಸಿ ಡಿ ಸರಿಯಾಗಿದೆ ಅಂತ. ಎ ಸಿ ಡಿ ಸರಿಯಾಗಿದೆ. ಬಿ ಇದ್ದಿದ್ದು ಅದು ಭಾಷೆ ಬಂಗಾಳಿಯಲ್ಲಿ ಬರೆಯಲ್ಪಟ್ಟಿದೆ ನಮ್ಮ ರಾಷ್ಟ್ರಗೀತೆ, ಅದಕ್ಕೆ ಬಿ ಆಗುವುದಿಲ್ಲ. ಆಪ್ಷನ್ ಸೆಕೆಂಡ್ ಸರಿಯಾಗಿದೆ. ನೆಕ್ಸ್ಟ್ 104 ಕ್ವಶನ್ ನಂಬರ್, ಪ್ರತಿ ವರ್ಷ ವಿಶ್ವಸಂಸ್ಥೆಯ ದಿನವನ್ನು ಆಚರಿಸುವುದು. ಇದು ಅಕ್ಟೋಬರ್ 24ರಂದು, ಅಂದ್ರೆ 1945 UNO ಸ್ಥಾಪನೆ ಆಗಿದಂಥ ವರ್ಷ ಮತ್ತು ಅದು ದಿನ ಅಂದ್ರೆ ಅಕ್ಟೋಬರ್ 24ಕ್ಕೆ. ನೆಕ್ಸ್ಟ್ 105 ಕ್ವಶನ್, ಕೆಳಗೆ ನೀಡಿರುವ ಎಲ್ಲ ಹೇಳಿಕೆಗಳನ್ನು ಓದಿರಿ. ಕನಿಷ್ಠ ಕೂಲಿ ಕಾಯ್ದೆಯು 1948ರಲ್ಲಿ ಜಾರಿಗೆ ಬಂದಿತ್ತು. ಸರಿಯಾಗಿದೆ. ಬಿ ಆಪ್ಷನ್, 86ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ ಮೂಲಕ 11ನೇ ಮೂಲಭೂತ ಕರ್ತವ್ಯಗಳನ್ನು ಸೇರಿಸಲಾಗಿದೆ. ಇದನ್ನು ಕೂಡ ಸರಿಯಾಗಿದೆ. ಸಿ, 1947 1947ರ ಡಿಸೆಂಬರ್ 13ರಂದು ಧ್ಯೇಯಗಳ ನಿರ್ಣಯವನ್ನು ಮಂಡಿಸಲಾಯಿತು. ರಾಂಗ್ ಆಗಿದೆ. ಭಾರತ ಸಂವಿಧಾನ 352ನೇ ವಿಧಿಯು ರಾಜ್ಯ ತುರ್ತು ಪರಿಸ್ಥಿತಿಗೆ ಸಂಬಂಧಿಸಿದೆ. ಇದು ಕೂಡ ರಾಂಗ್ ಆಗಿದೆ. ಸ್ನೇಹಿತರೆ, ಇಲ್ಲಿ ನೋಡಿ, 352 ಇದು ರಾಷ್ಟ್ರೀಯ ತುರ್ತು, 356 ಇದು ರಾಜ್ಯ, 360 ಹಣಕಾಸಿನ. ಅದಕ್ಕೆ ಕನ್ಫ್ಯೂಸ್ ಮಾಡಲಿಕ್ಕೆ ಕೊಟ್ಟಿರ್ತಾರೆ. ಇಲ್ಲಿ ಸರಿಯಾದ ಉತ್ತರ ಎರಡು ಹೇಳಿಕೆಗಳು ಮಾತ್ರ ಸರಿಯಾಗಿದೆ, ಅಂದ್ರೆ ಆಪ್ಷನ್ ಸೆಕೆಂಡ್. ಕನಿಷ್ಠ ಕೂಲಿ ಕಾಯ್ದೆ 1948ರಲ್ಲಿ ಜಾರಿಗೆ ಬಂದಿದ್ದು ಸರಿಯಾಗಿದೆ. 86 ಸಂವಿಧಾನದ ತಿದ್ದುಪಡಿ ಕಾಯ್ದೆಯು 11ನೇ ಮೂಲಭೂತ ಕರ್ತವ್ಯಗಳನ್ನು ಸೇರಿಸಲಾಗಿದೆ. ಇದು ನೋಡಿ, 6 to 14 ಅಂದ್ರೆ 6ರಿಂದ 14 ವರ್ಷದ ಎಲ್ಲ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಲಭಿಸಿದೆ. ಇದು 2002ರಲ್ಲಿ ಜಾರಿಗೆ ಮಾಡಲಾಗಿದೆ. ಅದಕ್ಕೆ ಆಪ್ಷನ್ ಸೆಕೆಂಡ್ ಸರಿಯಾಗಿದೆ ಅಂತ. ನೆಕ್ಸ್ಟ್ ಕ್ವಶನ್ ನಂಬರ್ 106, ಕೆಳಗಿನವುಗಳಲ್ಲಿ ತಪ್ಪಾಗಿರುವ ಜೋಡಿಯನ್ನು ಗುರುತಿಸಿ ಅಂತ. ಸಮಾನತೆ ಹಕ್ಕು 14ರಿಂದ 18ನೇ ವಿಧಿ, ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು 25ರಿಂದ 28ನೇ ವಿಧಿ, ಸ್ವತಂತ್ರ ಹಕ್ಕು 1922 ಇದೆ, ಇಲ್ಲಿ 21 ಕೊಟ್ಟಿದ್ದಾರೆ, ಅದಕ್ಕೆ ಇದು ರಾಂಗ್. ಅದಕ್ಕೆ ಸರಿಯಾದ ಇಲ್ಲಿ ಉತ್ತರ ಯಾವುದಾಗಿರ್ತದೆ? ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿರ್ತದೆ ಅಂದ್ರೆ ಅದು ಆಪ್ಷನ್ 3, ಸ್ವತಂತ್ರ ಹಕ್ಕು. ನೆಕ್ಸ್ಟ್ ಕ್ವಶನ್ ನಂಬರ್ 107, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ.
6ನೇ.
61ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆಯು ಮತದಾನದ ಕನಿಷ್ಠ ವಯಸ್ಸನ್ನು 21 ವರ್ಷಗಳಿಂದ 18 ವರ್ಷಗಳಿಸಿದೆ. ನೋಡಿ, ಎಷ್ಟೋ ಟ್ವಿಸ್ಟ್ ಇದು. ಹೋದ ವರ್ಷ ಪತ್ರಿಕೆಯಲ್ಲಿ ಕೇಳಿದ ಪ್ರಶ್ನೆ ಮತ್ತು ನಾನು ಆನ್ಲೈನ್ ಕ್ಲಾಸ್ ಮಾಡಿದಲ್ಲಿ ಅದು ಅಲ್ಲಿನೂ ಕೂಡ ಒಂದು ಹೆಚ್ಚಿನ ಮಾಹಿತಿ ಕೊಟ್ಟಿರುವಂತಹ ಪ್ರಶ್ನೆ ಬಂದಿದೆ ನೋಡಿ ಸ್ನೇಹಿತರೆ. ಅಂದರೆ 89ರಲ್ಲಿ ಇದು ಜಾರಿಗೆ, ಇದು ಸರಿಯಾಗಿದೆ.
1908.
ನೆಕ್ಸ್ಟ್ ಬಿ ಆಪ್ಷನ್ ನೋಡಿ, ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆಗಳನ್ನು ರಾಜ್ಯ ಚುನಾವಣಾ ಆಯೋಗವು ನಡೆಸುತ್ತದೆ, ಇದನ್ನು ಕೂಡ ಸರಿಯಾಗಿದೆ. ಸಿ ಆಪ್ಷನ್ ನೋಡಿ, ಕರ್ನಾಟಕ ಮುನ್ಸಿಪಲ್ ಕಾರ್ಪೊರೇಷನ್ ಕಾಯ್ದೆಯು 1986ರಲ್ಲಿ ಜಾರಿಗೆ ಬಂದಿತ್ತು, ಇದು ಸರಿಯಲ್ಲ. 1986ರಲ್ಲಿ ಜಾರಿಗೆ ಆಗಿತ್ತು, ಅದಕ್ಕಿಲ್ಲಿ ಎ ಮತ್ತು ಬಿ ಸರಿಯಾಗಿದೆ ಅಂತ. ಎ ಮತ್ತು ಬಿ. ಸಂವಿಧಾನ ತಿದ್ದುಪಡಿ 21 ಅಂದರೆ 21 ವರ್ಷಕ್ಕೆ ಇದಿದ ಒಂದು ಮತದಾರ ವಯಸ್ಸು 18ಕ್ಕೆ ಇಳಿಸಿದ ವಿಧಿ 61 61ನೇ ಒಂದು ಸಂವಿಧಾನ ತಿದ್ದುಪಡಿ ಇದು 1989ರಲ್ಲಿ, ಇದು ಸರಿಯಾಗಿದೆ. ಮತ್ತು ಸ್ಥಳೀಯ ಸಂಸ್ಥೆಗಳು ಚುನಾವಣೆ ಅಂದರೆ ನೋಡಿ, ಗ್ರಾಮ ಪಂಚಾಯತಿ, TP, ZP, GP ಈ ಒಂದು ಮೂರು ಒಂದು ಪಂಚಾಯತಿ ಚುನಾವಣೆಯನ್ನು ನಮ್ಮ ರಾಜ್ಯ ಚುನಾವಣಾ ಆಯೋಗವನ್ನು ಅವರೇ ನಡೆಸುತ್ತಾರೆ. ಸರಿಯಾದ ಆಪ್ಷನ್ ಇಲ್ಲಿ 2, ಎ ಮತ್ತು ಬಿ ಸರಿ ಅಂತ. ನೆಕ್ಸ್ಟ್ ಕ್ವಶನ್ ನಂಬರ್ 108, ಪಟ್ಟಿ 1ನ್ನು ಪಟ್ಟಿ 2ರೊಂದಿಗೆ ಹೊಂದಿಸಿ ಮತ್ತು ಸರಿಯಾದ ಉತ್ತರಗಳನ್ನು ಆರಿಸಿ. ಭಾರತ ಚುನಾವಣಾ ಆಯೋಗ ರಚನೆ, ಇದನ್ನು ನೋಡಿ ಬಹಳ ಟ್ವಿಸ್ಟ್ ಕ್ವಶನ್, ಹೋದ ವರ್ಷ ರಿಪೀಟ್ ಆಗಿರುವಂಥದ್ದು, 2 ವರ್ಷಗಳ ಹಿಂದೆ ಇವೆಲ್ಲ ರಿಪೀಟ್ ಆಗಿರುವಂಥ ಪ್ರಶ್ನೆಗಳು ನೋಡಿ. ಭಾರತ ಚುನಾವಣಾ ಆಯೋಗ ರಚನೆ ಅದು 324 ವಿಧಿ, ರೈಟ್. ನೆಕ್ಸ್ಟ್ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ನೋಡಿ 352. ನೆಕ್ಸ್ಟ್ ಹಣಕಾಸಿನ ತುರ್ತು ಪರಿಸ್ಥಿತಿ ಇದು 360.
ಹಣಕಾಸಿನ.
ಶಿಕ್ಷಣವನ್ನು ಮೂಲಭೂತ ಹಕ್ಕಾಗಿ ಪರಿಗಣಿಸಿದೆ, ಇದು 21ನೇ ಎ ವಿಧಿ. ನೋಡಿ ಇಲ್ಲಿ ಕನ್ಫ್ಯೂಸ್ ಮಾಡೋಕ್ಕೆ national emergency 352, state emergency 356, ಹಣಕಾಸು ಫೈನಾನ್ಸಿಯಲ್ 360, ಫೈನಾನ್ಸಿಯಲ್ 360 ಆರ್ಟಿಕಲ್. ಅದಕ್ಕೆ ಪ್ರತಿಯೊಂದು ಆರ್ಟಿಕಲ್ 4 4 ಪ್ಲಸ್ ಮಾಡ್ಕೋತಾ ಹೋದರೆ ಇದು ಸರಿಯಾಗಿ ಸಿಗುತ್ತೆ. ಅದಕ್ಕೆ ಇಲ್ಲಿ ಸರಿಯಾದ ಆಪ್ಷನ್ 3 ಆಗಿರುತ್ತದೆ. ಕ್ವಶನ್ ನಂಬರ್ 109, ಕೆಳಗೆ ನೀಡುವಂಥ ಎಲ್ಲ ಹೇಳಿಕೆಗಳನ್ನು ಓದಿರಿ. ಡಾಕ್ಟರ್ DM Nanjundappa ಸಮಿತಿ ಕರ್ನಾಟಕದಲ್ಲಿರುವ ಪ್ರಾದೇಶಿಕ ಅಸಮತೋಲನಗಳ ನಿವಾರಣೆ ಅಂದರೆ ಪ್ರಾದೇಶಿಕ ಅಸಮಾನತೆಯನ್ನು ಹೋಗಲಾಡಿಸಿದೆ. ಆಪ್ಷನ್ ಬಿ ನೋಡಿ, ಸುಚೇತಾ ಕೃಪಲಾನಿ ಮಹಾರಾಷ್ಟ್ರ ರಾಜ್ಯದ ಪ್ರಥಮ ಮಹಿಳಾ ಮುಖ್ಯಮಂತ್ರಿ ಅಂತೇಳಿ. ಇಲ್ಲ, ಇದು ರಾಂಗ್ ಆಗಿದೆ, ಮಹಾರಾಷ್ಟ್ರದವರಲ್ಲ ಅದು, ಅವರು ಉತ್ತರ ಪ್ರದೇಶದವರು. ಯಾರು? ಸುಚೇತಾ ಕೃಪಲಾನಿ ಉತ್ತರ ಪ್ರದೇಶದ ಪ್ರಥಮ ಮಹಿಳಾ ಮುಖ್ಯಮಂತ್ರಿ ಆಗಿದ್ದರು. ನೆಕ್ಸ್ಟ್ ಸಿ, ಇಂದಿರಾ ಗಾಂಧಿ ಭಾರತದ ಪ್ರಥಮ ಮಹಿಳಾ ಪ್ರಧಾನಮಂತ್ರಿ, ಸರಿಯಾಗಿದೆ. ನೆಕ್ಸ್ಟ್ VS Ramadevi Karnataka ರಾಜ್ಯದ ಪ್ರಥಮ ಮಹಿಳಾ ರಾಜ್ಯಪಾಲರು, ಇದು ಕೂಡ ಸರಿಯಾಗಿದೆ. ಇದು ಯಾವಾಗಂತ ನೋಡಿ, 1999 to 2002 ಆ ಒಂದು ಇಶ್ಯೂಯಲ್ಲಿ ರಮಾದೇವಿಯವರು ರಾಜ್ಯಪಾಲರು ಆಗಿದ್ದರು. ಅದಕ್ಕೆ ಇಲ್ಲಿ ಸರಿಯಾದರೆ ಇಲ್ಲಿ ಸರಿಯಾದ ಉತ್ತರ ಅದು ಆಪ್ಷನ್ 3 A C D ಸರಿ ಅಂತಂದ್ರೆ ಇಲ್ಲಿ ಕೊಟ್ಟಿದೆ ನೋಡಿ, ಮೂರು ಹೇಳಿಕೆಗಳು ಮಾತ್ರ ಸರಿ ಅಂತ ಹೇಳಿ.
ಸರಿಯಾದ ಉತ್ತರ ನೋಡಿ.
ಇದು ಎರಡು ಅಂತ ಹಾಕಿದೆ, ಅದು ತಪ್ಪಿದೆ. ಇಲ್ಲಿ ಸರಿ ಅಂತ ಬರ್ದಿ ನೋಡಿ ನಾನು, ಮೂರು ಹೇಳಿಕೆಗಳು ಸರಿಯಾಗಿದೆ ಅಂತ. ಮುಂದಿನ ಪ್ರಶ್ನೆ 110, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ. ವಿಶ್ವಸಂಸ್ಥೆ ಎಂಬ ಪದವನ್ನು ಫ್ರಾಂಕ್ಲಿನ್ ಡಿ ರೂಸ್ವೆಲ್ಟ್ ಅವರು ಚಾಲ್ತಿಗೆ ತಂದರು. ನೋಡಿ, ನಾನು ಒಂದು ಆನ್ಲೈನ್ ಕ್ಲಾಸ್ ಮಾಡಿದಲ್ಲಿ ಇದು ಕ್ವಶನ್ ಕೂಡ ರಿಪೀಟ್ ಆಗಿದೆ.
ಬಿ ಆಪ್ಷನ್ ನೋಡಿ, ಇದು ಸರಿಯಾಗಿದೆ. ಎ ಮತ್ತು ಬಿ ಆಪ್ಷನ್ ನೋಡಿ. ವಿಶ್ವಸಂಸ್ಥೆ ಭದ್ರತಾ ಸಮಿತಿಯ ಶಾಶ್ವತ ಸದಸ್ಯ ರಾಷ್ಟ್ರಗಳೆಂದರೆ ಅಮೆರಿಕ, ಸಂಯುಕ್ತ ಅಮೆರಿಕ ಅಂದ್ರೆ ಅಮೆರಿಕ, ರಷ್ಯಾ, ಇಟ್ಲಿ ಅಂತ. ಇಟ್ಲಿ ಇಲ್ಲ, ಫ್ರಾನ್ಸ್ ಮತ್ತು ಚೀನಾ ಇವೆರಡು ಇದೆ, ಇಟ್ಲಿ ಇಲ್ಲ, ಇಲ್ಲಿ ಇಂಗ್ಲೆಂಡ್ ಬರಬೇಕು. ಅದಕ್ಕೆ ಇದು ಬಿ ಆಪ್ಷನ್ ರಾಂಗ್ ಆಗಿದೆ. ಸಿ ನೋಡಿ, ಅಂತಾರಾಷ್ಟ್ರೀಯ ನ್ಯಾಯಾಲಯವು 15 ಮಂದಿ ನ್ಯಾಯಾಧೀಶರನ್ನು ಒಳಗೊಂಡಿದೆ. ಇದು ನೋಡಿ, ವಿಶ್ವಸಂಸ್ಥೆಯಲ್ಲಿ ಅಂತಾರಾಷ್ಟ್ರೀಯ ನ್ಯಾಯಾಲಯ ಅಂತ ಇರುತ್ತದೆ, ಅಲ್ಲಿ 15 ಮಂದಿ ನ್ಯಾಯಾಧೀಶರಾಗಿರ್ತಾರೆ ಮತ್ತು ಅಲ್ಲಿ ಆ 15 ಒಬ್ಬರು ಮುಖ್ಯ ನ್ಯಾಯಾಧೀಶರಾಗಿರ್ತಾರೆ. ಅದಕ್ಕೆ ಇಲ್ಲಿ ಸರಿಯಾದ ಆಪ್ಷನ್ ಸಿ ಸರಿಯಾಗಿದೆ. ಇದು ನೆದರ್ಲ್ಯಾಂಡಿನ ಹೇಗ್ ನಗರದಲ್ಲಿ ಇದರ ಒಂದು ಪ್ರಮುಖ ಕೇಂದ್ರ ಕಚೇರಿ ಆಗಿರುತ್ತದೆ. ಆಪ್ಷನ್ ಡಿ, ವಿಶ್ವಸಂಸ್ಥೆಯ ಪ್ರಥಮ ಮಹಾಕಾರ್ಯದರ್ಶಿ ಆಗಿದ್ದ ಟ್ರುಗೆಲಿ ಅವರು ಸ್ವೀಡನ್ ದೇಶದವರು. ನೋಡಿ ಎಷ್ಟು ಟ್ವಿಸ್ಟ್ ಹೇಳಿದ್ದಾರೆ. ಪ್ರಥಮ ಅಂದರೆ UNOದು ಫಸ್ಟ್ ಒಂದು ಜನರಲ್ ಸೆಕ್ರೆಟರಿ ನೋಡಿ ಅವರೇ ಆಗಿರ್ತಾರೆ ಟ್ರುಗೆಲಿ. ಆದರೆ ದೇಶ ನೋಡಿ ಎಂಥ ಪ್ರಶ್ನೆ ಹಾಕ್ತಾರೆ ನೋಡಿ ಮಾರಾಯ. ಸ್ವೀಡನ್ ಅಂತ ಅವ್ರು ಯಾವ ದೇಶದವರು ಅಂದ್ರೆ ನಮಗೇನು ಗೊತ್ತು, ಯಾವ ದೇಶ, ಎಲ್ಲಿ ಹುಟ್ಟಿದ್ದು, ಏನು ಹೆಂಡತಿ ಮಾಡಿದಾರೆ, ಅದು ನಮಗೇನು ಸಂಬಂಧ. ಆದ್ರೆ ನೋಡಿ ಎಷ್ಟೋ ಟ್ವಿಸ್ಟ್ ಮಾಡಲಿಕ್ಕೆ, ಕನ್ಫ್ಯೂಸ್ ಮಾಡಲಿಕ್ಕೆ ಕಾಂಪಿಟೇಷನ್ ಮುಂದೆ ಹೋಗ್ತಾ ಇದೆ, ಕಾಂಪಿಟೇಷನ್ ಮುಂದಕ್ಕೆ ಆಗ್ತಾ ಇದೆ. ಅದಕ್ಕೆ ಒಂದು ಕನ್ಫ್ಯೂಸ್ ಮಾಡೋಕ್ಕೋಸ್ಕರ ಹಾಕಿದ್ದಾರೆ ನೋಡಿ. ಇದು ಸ್ವೀಡನ್ ನಾರ್ವೆ ದೇಶ, ಸರಿಯಾದ ಉತ್ತರ ನಾರ್ವೆ ದೇಶ. ಅದಕ್ಕೆ ಇಲ್ಲಿ ಸರಿಯಾದ ಉತ್ತರ ಎ ಮತ್ತು ಸಿ ಮಾತ್ರ ಸರಿ. ಎ ಅಂದರೆ ವಿಶ್ವಸಂಸ್ಥೆ.
ಫೋನ್ ಹಚ್ಚಿರಿ ಏನಂತೀರಿ?
110 ಕ್ವಶನ್ದು ಸರಿಯಾದ ಉತ್ತರ 4 ಆಪ್ಷನ್ ಸರಿಯಾಗಿದೆ, ಎ ಮತ್ತು ಸಿ ಅಂತ.
ಹೌದ್ರಿ, ಏನಂದ್ರಿ?
ಮುಂದಿನ ಪ್ರಶ್ನೆ 111 ಕ್ವಶನ್.
ಅಂದ್ರೆ ಆಫ್ ಡ್ಯೂಟಿಗೆ ಅದ, ಇನ್ನೊಬ್ಬ ನೀವು ಬರ್ತಾಳ ಆನ್ ಡ್ಯೂಟಿಗೆ ಅಂದ್ರು.
ಇದು ಆಪ್ಷನ್ ರೆಡಿ ಅಂತ ರೇಟ್ ಅಂತ ಹಾಕಿದ್ದೀನಿ, ಆದರೂ ನನಗೆ ಸ್ವಲ್ಪ doubt ಇದೆ, ಇದು ಇರಲಿ, ಮತ್ತು ಮುಂದಕ್ಕೆ ಹೋಗೋಣ.
ಮತ್ತೆ ಯಾಕೆ ಇಲ್ಲ ಮೇಡಮ್ ಅಂತ ಹೇಳಿ ಮ್ಯಾಲ ಅವ್ರು ಈಕಿ ಇನ್ನೊಬ್ಬ ಅಂತಾರೆ, ನಾನು ಬಂದ್ರೆ ಬರ್ತೀನಿ, ಇಲ್ಲಾಂದ್ರೆ ಬರಲ್ಲ ಅಂತಾರೆ. ಏ ಹಾಗೆಲ್ಲ ಮಾಡಕ್ ಹೋಗ್ಬೇಡವ ನೀ ಸುಮ್ಮನೆ.
ಕ್ವಶನ್ ನಂಬರ್ 112, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ವಾಸಿಸುವ ಬುಡಕಟ್ಟು ಜನಾಂಗಗಳೆಂದರೆ
ಹಾಂ.
ಜಾರ್ವಾ, ಓಂಗೆ ಮತ್ತು ಸೆಂತಿನೇಲಿ ಸರಿಯಾದ ಉತ್ತರ. ಇವರು ಬುಡಕಟ್ಟು ಜನಾಂಗಗಳು ಅಂಡಮಾನ್ ಮತ್ತು ನಿಕೋಬಾರ ಆ ಒಂದು ಪ್ರದೇಶದಲ್ಲಿ, ಕೇಂದ್ರಾಡಳಿತ ಪ್ರದೇಶದಲ್ಲಿ ವಾಸ ಆಗ್ತಾರೆ.
ಹೌದು.
ನೆಕ್ಸ್ಟ್ ಕ್ವಶನ್ ನಂಬರ್ 113, ಕೆಳಗೆ ನೀಡಿರುವಂಥ ಎಲ್ಲ ಹೇಳಿಕೆಗಳನ್ನು ಓದಿರಿ.
ಹೌದು, ಹೌದು.
ಪಿತೃಪ್ರಧಾನ ಕುಟುಂಬಗಳು ಪ್ರಾಚೀನ ಭಾರತ ಮತ್ತು ಚೀನಾ, ರೋಮ, ಈಜಿಪ್ಟ್ ಮೊದಲಾದ ದೇಶಗಳಲ್ಲಿ ಹಿಂದಿನಿಂದಲೂ ಅಸ್ತಿತ್ವದಲ್ಲಿದ್ದು ಈಗಲೂ ಕೂಡ ಮುಂದುವರೆದುಕೊಂಡು ಬರುತ್ತಿದೆ.
ಈಗ ಸಲೋಮಿ ಸಿಸ್ಟರ್ ಬಂದಿರಿ ಈವ್ನಿಂಗ್, ಅವ್ರಿಗೆ ಸೂಪರ್ವೈಸರ್ ಇದ್ರು. ಸಲೋಮಿ ಸಿಸ್ಟರ್ಗೆ ಸೂಪರ್ವೈಸರ್ ಇದ್ರು ಯಾರು ಅಂತ ಹೇಳಿ.
ನೆಕ್ಸ್ಟ್, ಕೇರಳ ರಾಜ್ಯದ ನಾಯರ ಸಮುದಾಯ ಹಾಗೂ ಭಾರತ ಈಶಾನ್ಯ ರಾಜ್ಯಗಳಲ್ಲಿ ಕೆಲವು ಆದಿವಾಸಿ ಸಮುದಾಯಗಳು
ಅವರು ರೌಂಡ್ಸಿಗೆ ಬಂದಿರು ನಾ ಪೇಷಂಟ್ ನೋಡಸ್ಲಕ. ನನಗೆ ಕೇಳಿದ್ರು ಡ್ಯೂಟಿ ಹರನ ಇಲ್ಲ ಅಂತೇಳಿ.
ಮಾತೃ ಪ್ರಧಾನ ಕುಟುಂಬ ವ್ಯವಸ್ಥೆಯನ್ನು ಹೊಂದಿವೆ.
ಸಿಸ್ಟರ್ ಇಲ್ಲ ರೀ ಡ್ಯೂಟಿ, ಮತ್ತು ಅವ್ರು ಆನ್ ಡ್ಯೂಟಿನೂ ಬಂದಿಲ್ರಿ, ಆಫ್ ಡ್ಯೂಟಿನೂ ಬಂದಿಲ್ಲ, ಯಾವಾಗಲೂ ಹಂಗೆ ಮಾಡ್ತಾರೆ ಅಂತಂದೆ ನಾ.
ಸಿ, ಸಂವಿಧಾನ 27ನೇ ವಿಧಿಯು ಅಸ್ಪೃಶ್ಯತೆಯ ಆಚರಣೆಗೆ ನಿಷೇಧಿಸಿದೆ. ಇದು ತಪ್ಪಾಗಿದೆ ನೋಡಿ.
ಅವ್ರು ಇಟ್ಟು ಮಾತಿಗೆ ಹೋಗಿ ಕೆಳಗೆ ಹೇಳ್ಬಿಟ್ಟಾರೆ ನೋಡಿ.
17 ಆರ್ಟಿಕಲ್ ಏನಿದೆಯಲ್ಲ ಅದು ಅಸ್ಪೃಶ್ಯತೆಯ ಆಚರಣೆಯನ್ನು ನಿಷೇಧಿಸಿದೆ.
ಹಾಂ, ಕೆಳಗೆ ಹೇಳ್ಯಾರ. ಕೆಳಗೆ ಹೇಳಿದ್ರೆ ಭಾಳ ಕಿರಿಕಿರಿ ಮಾಡ್ತಾರ್ರಿ.
ಮಾನವ ಕುಲ ತಾನೊಂದೇ ವಲಂ ಎಂದು ಹೇಳಿದವರು ಪಂಪ ಸರಿಯಾಗಿದೆ.
ಕೆಳಗೆ ಲೇಬರ್ ರೂಮಿಗೆ ಅದಕ್ಕೆ ಜರ ವಾಮಿಟಿಂಗ್ ಬಂದದಂತ BP patient ಇದ್ದಾರ್ರಿ.
ಇಲ್ಲಿ ನೋಡಿ ಸ್ನೇಹಿತರೆ, ಎರಡು ಹೇಳಿಕೆಗಳು ಮಾತ್ರ ಸರಿ ಅಂತ. ಇದು 113 113 ಕ್ವಶನ್ ಸರಿಯಾದ ಉತ್ತರ ಆಪ್ಷನ್ 2 ಸರಿಯಾಗಿರುತ್ತದೆ.
ಆಕೀಗ ಪೇಪರ್ ತೊಗೊಂಡು ಕೆಳಗೆ ಡಾಕ್ಟರ್ಗಳು ಕಳ್ಸಿನ್ರಿ. ಅಲ್ಲಿ ಪೇಷಂಟ್ ಶಿಫ್ಟ್ ಮಾಡ್ರಿ ಅನ್ನಕತ್ತಾರ. ಶಿಫ್ಟ್ ಮಾಡಕ್ ಗ್ರೂಪ್ ಡಿನೇ ಇಲ್ಲ ರೀ, ಹ್ಯಾಂಗ್ ಮಾಡ್ಬೇಕ್ರಿ?
ಇಲ್ಲಿ ನಾನು ಒಂದು ನಮ್ಮ ಫ್ರೆಂಡ್ ಕೂಡ ಇದ್ದಾರೆ ಕೇರಳದಲ್ಲಿ, ಅಲ್ಲಿ ಕೂಡ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿದಾಗ ಬಿ ಆಪ್ಷನ್ ರೆಡಿಯಾಗಿದೆ, ಅಲ್ಲಿ ಪದ್ಧತಿ ಜಾರಿಯಲ್ಲಿದೆ.
ಹಾ, ನಾನು ಅಂದೆ ರೀ, ನಿಮ್ ಇನ್ಚಾರ್ಜ್ ಯಾರದ ಅವ್ರಿಗೆ ಕೇಳ್ಬೇಕಿಲ್ಲ, ನೀವು ಇಷ್ಟು ದಿವ್ಸದಿಂದ ಹ್ಯಾಂಗ್ ಕುಂತೀರಿ ಅಂತ ನಮಗೆ ಕೇಳಿದ್ರಿ.
ಆದರೆ ಇದು ಏನಾಗಿದೆಯಲ್ಲ, ಮೊದಲಿಂದು ಪಿತೃಪ್ರಧಾನ ಕುಟುಂಬಗಳು ಪ್ರಾಚೀನ ಭಾರತ, ಚೀನಾ, ರೋಮ್, ಈಜಿಪ್ಟ್, ಈಜಿಪ್ಟ್, ರೋಮ್, ಚೀನಾದಲ್ಲಿ, ಈಜಿಪ್ಟ್, ರೋಮ್, ಚೀನಾದಲ್ಲಿ ಯಾವ ಪ್ರಧಾನ, ಪಿತೃಪ್ರಧಾನೋ ಮಾತೃಪ್ರಧಾನೋ ಅಂತ ಯಾರಿಗೂ ಗೊತ್ತು ಸ್ನೇಹಿತರೆ?
ನಮ್ಮ ಇನ್ಚಾರ್ಜ್ನು ನಾನು ಅದೇ ಅಂದೇನ್ರಿ, ನಾ ಇನ್ಚಾರ್ಜ್ ಸಿಸ್ಟರ್ ಹೇಳಿದ್ರು ಅವ್ರು ಕೇಳಲ್ರಿ, ಆಕಿ ನಿಮ್ಮ ಕೆಲಸ ಮಾಡ್ತಾಳ್ರಿ ಅಂತ.
ಅದು doubt ಇದೆ ಒಂದು. ಆದ್ರೆ ಆ ಒಂದು ಲೆಕ್ಕಕ್ಕೆ ಹಾಕಬೇಕಾದ್ರೆ ಎರಡು ಹೇಳಿಕೆಗಳು ಮಾತ್ರ ರೆಡಿ ಸರಿ ಅಂತ, ಎರಡು ಹೇಳಿಕೆಗಳು ಮಾತ್ರ ಸರಿ ಅಂತ ಹಾಕಿದ್ದೀನಿ.
ಹ್ಮ್.
ಅದಕ್ಕೆ ಬಿ ಮತ್ತು ಡಿ ಅಂತ ಸರಿ ಅಂತ ಹೇಳಿ ನೋಡೋಣ.
ಹಾ, ಯಾರು ಬರಲ್ರಿ, ಯಾರು ಕೆಲಸ.
ಮತ್ತು ಈ ಆಪ್ಷನ್ ಮೇಲೆ ಇದು ಕೀ ಆನ್ಸರ್ ಬಿಟ್ಟಾಕೆ ಗೊತ್ತಾಗೋದು. 114ನೇ ಬಾಲಕಾರ್ಮಿಕ ಪದ್ಧತಿಯ ಸಮಸ್ಯೆಯನ್ನು ಇದು doubt ಇದೆ ಸ್ನೇಹಿತರೆ, ಇಲ್ಲಿ ಆ ಥರ ನಾನು ಬರೆದಿದ್ದೀನಿ doubt question.
ನನಗೆ ಹೇಳಿರಂತ ನನ್ನ ಮೇಲೆ ಬ್ಲೇಮ್ ಮಾಡ್ತಾರೆ ಅವ್ರೆಲ್ಲ. ಹಲೋ ಸಿಸ್ಟರ್, ನಾನೇ ಹೇಳಿದ್ರಿ.
115 ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ. ಬಾಲ್ಯ ವಿವಾಹ ನಿಷೇಧ ಕಾಯ್ದೆಯು 2006ರಲ್ಲಿ ಜಾರಿಗೆ ಬಂದಿತ್ತು. ಇದು ಸರಿಯಾಗಿದೆ, ಎಕ್ಸಾಕ್ಟ್. ಬಿ ಆಪ್ಷನ್, ಭಾರತವು ಮಕ್ಕಳ ಹಕ್ಕುಗಳ ಒಡಂಬಡಿಕೆಗೆ 1993ರಲ್ಲಿ ಸಹಿ ಮಾಡಿತ್ತು.
ಹಾಂ ಸಿಸ್ಟರ್.
ಇದು ರಾಂಗ್ ಇದೆ, 1992ರಲ್ಲಿ ಸಹಿ ಮಾಡಿದೆ. ಸಿ ಆಪ್ಷನ್, ಪ್ರಸವ ಪೂರ್ವ ಲಿಂಗ ಪರೀಕ್ಷೆ ಪ್ರತಿಬಂಧಕ ಕಾಯ್ದೆಯನ್ನು 1994ರಲ್ಲಿ ಜಾರಿಗೆ ತರಲಾಯಿತು. ಇದು ಸರಿಯಾಗಿದೆ. ಮಕ್ಕಳ ಸಹಾಯವಾಣಿ ನೋಡಿ, ಚೈಲ್ಡ್ ಹೆಲ್ಪ್ ಲೈನ್, ಅದು 1098 ಅಂತ ಹೇಳಿ, ಇದು ರಾಂಗ್ ಆಗಿದೆ. ಅದಕ್ಕೆ ಇಲ್ಲಿ ಸರಿಯಾದ ಉತ್ತರ ಎ ಮತ್ತು ಸಿ ಮಾತ್ರ ಸರಿ. ಎ ಅಂದ್ರೆ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 6ರಲ್ಲಿ ಜಾರಿಗೆ ಬಂದಿತ್ತು, ಸರಿ. ಮತ್ತು ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 2006ರಲ್ಲಿ ಜಾರಿಗೆ ಬಂದಿತ್ತು. ಮತ್ತು ಸಿ ಪ್ರಸವ ಪೂರ್ವ ಲಿಂಗ ಪರೀಕ್ಷೆ ಪ್ರತಿಬಂಧನ ಕಾಯ್ದೆ 94ರಲ್ಲಿ ಜಾರಿಗೆ ತರಲಾಯಿತು. ಇವೆರಡು ಆಪ್ಷನ್ ಸರಿಯಾದ, ಅಂದ್ರೆ ಆಪ್ಷನ್ 1 ಎ ಮತ್ತು ಸಿ ಸರಿಯಾಗಿದೆ ಅಂತ. 116.
Question number 116, Al Ghazal, Sobat ಮತ್ತು ಅಟ್ಬಾರಗಳು ಇದರ ಉಪನದಿಗಳಾಗಿವೆ. ಇದು ಸರಿಯಾದ ಉತ್ತರ ನೈಲ್ ನದಿ ಸ್ನೇಹಿತರೆ. ಕ್ವಶನ್ ನಂಬರ್ 117, ದಕ್ಷಿಣ ಅಮೆರಿಕ ಖಂಡಕ್ಕೆ ಸಂಬಂಧಿಸಿದಂತೆ ತಪ್ಪಾಗಿರುವಂಥ ಹೇಳಿಕೆಗಳನ್ನು ಗುರುತಿಸಿ. ಆಪ್ಷನ್ 1, ದಕ್ಷಿಣ ಅಮೆರಿಕ ಖಂಡದಲ್ಲಿ ಬ್ರೆಜಿಲ್ ಅತಿ ದೊಡ್ಡ ದೇಶವಾಗಿದೆ. ಇದು ಸರಿಯಾಗಿದೆ. ಆಪ್ಷನ್ 2, ಬೊಲಿವಿಯಾ ಮತ್ತು ಪರಾಗ್ವೆ ದೇಶಗಳನ್ನು ಹೊರತುಪಡಿಸಿ ದಕ್ಷಿಣ ಅಮೆರಿಕ ಖಂಡದ ಎಲ್ಲ ದೇಶಗಳು ಕರಾವಳಿ ತೀರವನ್ನು ಹೊಂದಿವೆ. ಇದು ತಪ್ಪಾಗಿರುವಂಥ ಆಪ್ಷನ್. ಆಪ್ಷನ್ 3, ವಿಶ್ವದ ಅತ್ಯಂತ ಎತ್ತರವಾದ ಜಲಪಾತವಾದ ಏಂಜಲ್ ಜಲಪಾತವು ದಕ್ಷಿಣ ಅಮೆರಿಕಾದ ಖಂಡದಲ್ಲಿ ಕಂಡುಬರುತ್ತದೆ. ಇದು ಸರಿಯಾಗಿದೆ. ನೆಕ್ಸ್ಟ್ ಆಪ್ಷನ್ 4, ಭೂಮಿಯ ಮೇಲಿನ ಅತಿ ಸೂಕ್ಷ್ಮ ಪ್ರದೇಶವಾಗಿರುವಂಥ ಅಟಕಾಮ ಮರುಭೂಮಿಯು ದಕ್ಷಿಣ ಅಮೆರಿಕ ಖಂಡದ ಬ್ರೆಜಿಲ್ನಲ್ಲಿದೆ.
ಕೊನೆಯ ಆಪ್ಷನ್.
ಇದನ್ನು ಕೂಡ ಸರಿಯಾಗಿದೆ. ಇಲ್ಲಿ ಸರಿಯಾದ ಉತ್ತರ, ಸಾರಿ, 3 ಸರಿಯಾಗಿದೆ, 1 ತಪ್ಪಾಗಿರುವಂಥ ಆಪ್ಷನ್ ಯಾವುದು ಅನ್ನೋದು ಆಪ್ಷನ್ 2. 117 ಕ್ವಶನ್ ಆಪ್ಷನ್ 2 ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನಂಬರ್ 118, ಪಟ್ಟಿ 1ನ್ನು ಪಟ್ಟಿ 2ರೊಂದಿಗೆ ಹೊಂದಿಸಿ ಮತ್ತು ಸರಿಯಾದ ಉತ್ತರವನ್ನು ಆರಿಸಿ. ಕ್ವಶನ್ ಕೂಡ ಡೌಟಲ್ಲಿದೆ ಸ್ನೇಹಿತರೆ.
ನೆಕ್ಸ್ಟ್ ಮುಂದಿನ ಪ್ರಶ್ನೆ 119, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ. ಆಪ್ಷನ್ ಎ, ಕರ್ನಾಟಕದ ಕರಾವಳಿ ತೀರದ ಉದ್ದ 320 ಕಿಲೋಮೀಟರ್, ಇದು ಸರಿಯಾಗಿದೆ. ಆಪ್ಷನ್ ಬಿ, ಭಾಷಾವಾರು ಪ್ರಾಂತ್ಯಗಳ ವಿಂಗಡಣೆ ಫಲವಾಗಿ ಕರ್ನಾಟಕ ರಾಜ್ಯಕ್ಕೆ ಸಮುದ್ರ ತೀರ ಹಾಗೂ ಕರಾವಳಿ ಮೈದಾನ ಲಭ್ಯವಾಯಿತು, ಇದು ತಪ್ಪಾಗಿದೆ. ಆಪ್ಷನ್ 3, ಮುಳ್ಳಯ್ಯನಗಿರಿಯು ಕರ್ನಾಟಕದಲ್ಲಿ ಅತ್ಯಂತ ಎತ್ತರವಾದ ಶಿಖರವಾಗಿದೆ, ಇದು ಸರಿಯಾಗಿದೆ. ಆಪ್ಷನ್ ಡಿ, ಚಿತ್ರದುರ್ಗ ಜಿಲ್ಲೆಯ ಮಧುಗಿರಿ ಬೆಟ್ಟವು ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡ ಏಕಶಿಲಾ ಬೆಟ್ಟವಾಗಿದೆ, ಇದು ತಪ್ಪಾಗಿದೆ.
ತಪ್ಪಾಗಿದೆ.
ಚಿತ್ರದುರ್ಗ ಅಲ್ಲದು, ಅದು ತುಮಕೂರು ಜಿಲ್ಲೆಯ ಮಧುಗಿರಿ ಬೆಟ್ಟವು ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡದಾದ ಏಕಶಿಲಾ ಬೆಟ್ಟವನ್ನು ಹೊಂದಿದೆ, ಇದು ಸರಿಯಾದ ಉತ್ತರ.
ತುಮಕೂರು
ಇಲ್ಲಿ ನೋಡಬೇಕಾದ್ರೆ ಎ ಮತ್ತು ಸಿ ಸರಿಯಾಗಿದೆ. ಎ ಅಂತಂದ್ರೆ ಅದು ಸ್ಟಾರ್ಟಿಂಗ್ ಮೊದಲಿನ ಕರ್ನಾಟಕ ಕರಾವಳಿ ತೀರದ ಪ್ರದೇಶ 320 ಕಿಲೋಮೀಟರ್ ಮತ್ತು ಆಪ್ಷನ್ ಸಿ ಮುಳ್ಳಯ್ಯನಗಿರಿ, ಇದು ಎರಡು ಸರಿಯಾಗಿದೆ. 119 ಕ್ವಶನ್ಗೆ ಸರಿಯಾದ ಉತ್ತರ option 4. Next question number 120, ಕೆಳಗಿನವುಗಳಲ್ಲಿ ತಪ್ಪಾದ ಜೋಡಿಯನ್ನು ಆರಿಸಿ. ತುಂಗಭದ್ರಾ ಅಣೆಕಟ್ಟು, ಇದನ್ನು ಕೂಡ doubt ಇದೆ ಸ್ನೇಹಿತರೆ. ತುಂಗಭದ್ರಾ ಅಣೆಕಟ್ಟು ಅದು ವಿಜಯನಗರ ಅಂತ ಕೊಟ್ಟಿದ್ದಾರೆ, ಅದು ಬಳ್ಳಾರಿ ಇದೆ ಸರಿಯಾದ ಉತ್ತರ. ಮತ್ತು ಹಾರಂಗಿ ಅಣೆಕಟ್ಟು ಇದು ಕೊಡಗು ಜಿಲ್ಲೆ ಅಂತ ಅದು ಆಗಬೇಕು. ಆದರೆ ಕೃಷ್ಣರಾಜ ಸಾಗರ ಅಣೆಕಟ್ಟು ಮೈಸೂರು ಅಂತ ಕೊಟ್ಟಿದ್ದಾರೆ, ಇದು ಮಂಡ್ಯ ಜಿಲ್ಲೆಯಲ್ಲಿ ಇದೆ. ಮತ್ತು ಕಾರಂಜಾ ಡ್ಯಾಮ್ ಅಂದ್ರೆ ಗೊತ್ತು, ಅದು ಬೀದರ್ ಜಿಲ್ಲೆಯಲ್ಲಿ. ಇದು ಕ್ವಶನನ್ನು ಗೌರ್ಮೆಂಟ್ ಸರಿಯಾದ ಉತ್ತರ ಬಿಟ್ಟಾಗ ನೋಡಬೇಕಾಗತ್ತೆ. ಕ್ವಶನ್ ನಂಬರ್ 121, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ. ಬಾದಾಮಿ ಐಹೊಳೆ ಮತ್ತು ಪಟ್ಟದಕಲ್ಲು ಇವು ಬಾಗಲಕೋಟೆ ಜಿಲ್ಲೆಯಲ್ಲಿವೆ. ಬಿ, ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ್ನು ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಎಂದು ಕರೆಯುತ್ತಾರೆ, ಇದು ಸರಿಯಾಗಿದೆ ಮತ್ತು ಮೊದಲಿನ ಕೂಡ ಸರಿಯಾಗಿದೆ. ಸಿ, ಹೊರನಾಡು ಯಾತ್ರಾ ಸ್ಥಳವು ಚಿಕ್ಕಮಗಳೂರು ಜಿಲ್ಲೆಯಲ್ಲಿದೆ, ಇದನ್ನು ಕೂಡ ಸರಿಯಾಗಿದೆ. ಮಂಡ್ಯ ಪಕ್ಷಿಧಾಮವು ಶಿವಮೊಗ್ಗ ಜಿಲ್ಲೆಯಲ್ಲಿದೆ, ಇದನ್ನು ಕೂಡ ಸರಿಯಾಗಿದೆ. ಅದಕ್ಕೆ ಇಲ್ಲಿ ಈ ಒಂದು 121 ಕ್ವಶನ್ ಸರಿಯಾದ ಉತ್ತರ 4 ಆಪ್ಷನ್ ಎ, ಬಿ, ಸಿ ಮತ್ತು ಡಿ ಸರಿಯಾಗಿದೆ. ನೆಕ್ಸ್ಟ್ 112, ಕೆಳಗಿನ ಕ್ವಶನ್ ನಂಬರ್ 112, ಕೆಳಗಿನ ಹೇಳಿಕೆಗಳನ್ನು ಓದಿರಿ. ಈ ಯೋಜನೆಯ ಮುಖ್ಯ ಉದ್ದೇಶ ಪ್ರವಾಹಗಳ ನಿಯಂತ್ರಣ. ಬಿ, ಇದು ಭಾರತ್ ಮತ್ತು ನೇಪಾಳ ರಾಷ್ಟ್ರಗಳ ನಡುವಿನ ಜಂಟಿ ಯೋಜನೆಯಾಗಿದೆ. ಸಿ, ಭಾರತ್ ಮತ್ತು ನೇಪಾಳದ ಗಡಿಯಲ್ಲಿ ಬರುವ ಹನುಮಾನನಗರ್ ಎಂಬ ಈ ಯೋಜನೆಯ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ಈ ಮೇಲಿನ ಹೇಳಿಕೆಗಳನ್ನು ಸಂಬಂಧಿಸುವುದು ಯಾವ ಅಣೆಕಟ್ಟಿಗೆ ಅಂತಂದ್ರೆ ಅದು ಸರಿಯಾದ ಉತ್ತರ ಕೋಶಿ ಯೋಜನೆ, ಇದು ಬಿಹಾರ. ಸರಿಯಾದ ಉತ್ತರ 122 ಕ್ವಶನ್ ಸರಿಯಾದ ಉತ್ತರ ಆಪ್ಷನ್ 3.
123 question number 123, ಕೆಳಗಿನವುಗಳಲ್ಲಿ ತಪ್ಪಾದ ಜೋಡಿಗಳನ್ನು ಗುರುತಿಸಿ. ಕಾಂಡ್ಲ ಬಂದರು ಗುಜರಾತ ಸರಿಯಾಗಿದೆ. ತೂತುಕುಡಿ ಅಂದ್ರೆ ಟೂಟಿಕೋರಿಯನ್ ಬಂದರು ಅಂತೇಳಿ ಇದು ಕೇರಳ ಅಂತ ಕೊಟ್ಟಿದ್ದಾರೆ, ತಪ್ಪಾಗಿದೆ. ಇದು ಎಲ್ಲಿಯಪ್ಪ ಅಂದ್ರೆ ತಮಿಳುನಾಡು ರಾಜ್ಯ. ಪಾರಾದಿ ಬಂದರು ಒಡಿಸ್ಸಾ ರೈಟ್. ಹಲ್ದಿಯಾ ಬಂದರು ಪಶ್ಚಿಮ ಬಂಗಾಳ ರೈಟ್. ಅಂದ್ರೆ 123 ಕ್ವಶನ್ ಸರಿಯಾದ ಉತ್ತರ option 2. Next 124 question number, ಪಟ್ಟಿ ಒಂದನ್ನು ಪಟ್ಟಿ ಎರಡಕ್ಕೆ ಹೊಂದಿಸಿ ಮತ್ತು ಸರಿಯಾದ ಉತ್ತರಗಳನ್ನು ಆರಿಸಿ. ಗೋದಾವರಿ ಇದು ಎಲ್ಲಿ ಪ್ರಾರಂಭ ಆಗುತ್ತೆ ಅಂದ್ರೆ ತ್ರಂಬಕೇಶ್ವರ. ಕೃಷ್ಣಾ ನದಿ ಏನಿದೆಯಲ್ಲ ಅದು ಮಹಾರಾಷ್ಟ್ರದ ಮಹಾಬಲೇಶ್ವರಲ್ಲಿ ಪ್ರಾರಂಭ ಆಗುತ್ತೆ. ತಪತಿ ಅಥವಾ ತಾಪಿ ನದಿನೂ ಮುಲ್ತಾಯಲ್ಲಿ ಪ್ರಾರಂಭ ಆಗುತ್ತದೆ. ಮತ್ತು ಮಹಾನದಿ ಏನಿದೆಯಲ್ಲ ಸಿಹಾವ. ಒಂದು ಆಪ್ಷನ್ ಚಂದ್ರಭಾಗ ಅಂತಿದೆ, ಅದು ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಅಂದರೆ ಇದು 124 ಕ್ವಶನ್ ಸರಿಯಾದ ಉತ್ತರ ಆಪ್ಷನ್ 1. 125 ಕ್ವಶನ್ ನಂಬರ್ ಸರಿಯಾದ 125 ಕ್ವಶನ್, ನೋ ಕ್ರೇಕ್ ಜೈವಿಕ ಸಂರಕ್ಷಣಾ ವಲಯವು ಈ ಕೆಳಕಂಡ ರಾಜ್ಯಕ್ಕೆ ಸಂಬಂಧಿಸಿದೆ. ಇದು ಸರಿಯಾದ ಉತ್ತರ ಮೇಘಾಲಯ. ಮೇಘಾಲಯ. 126 ಕ್ವಶನ್ ನಂಬರ್, ದೇವನಹಳ್ಳಿಯಲ್ಲಿ ಹೆಚ್ಚಾಗಿ ಬೆಳೆಯುವ 126 ಕ್ವಶನ್ doubt ಇದೆ ಸ್ನೇಹಿತರೆ. 127 ಕ್ವಶನ್, ಮೋನೆಟ್ ಜೂನೋ ಎಂಬ ಪದವು ಯಾವ ಭಾಷೆಗೆ ಸಂಬಂಧಿಸಿದೆ? ಲ್ಯಾಟಿನ್ ಪದವಾಗಿದೆ. ಯಾವ ಪದ? ಲ್ಯಾಟಿನ್ ಪದ. ಮೋನೆಟ್ ಜೂನೋ ಎಂಬ ಪದವು ಲ್ಯಾಟಿನ್ ಭಾಷೆಯ ಪದವಾಗಿದೆ. ಸರಿಯಾದ ಉತ್ತರ. ನೆಕ್ಸ್ಟ್ 128 ಕ್ವಶನ್, ಇದು TETಯ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಕೇಳಿದಂಥ ಪ್ರಶ್ನೆ. KPTCL ವಿಸ್ತೃತ ರೂಪ ಫುಲ್ ಫಾರಮ್ ಅಂತೇಳಿ Karnataka power transmission corporation limited. ಇದು ಸರಿಯಾದ ಉತ್ತರ. ನೆಕ್ಸ್ಟ್ 129 ಕ್ವಶನ್, ಕೆಳಗಿನವುಗಳಲ್ಲಿ ತಪ್ಪಾದ ಜೋಡಿಯನ್ನು ಆಯ್ಕೆ ಮಾಡಿ. ಒಂದನೇ ಪಂಚವಾರ್ಷಿಕ ಯೋಜನೆ 1951 to 56 ಸರಿಯಾಗಿದೆ. ಸೆಕೆಂಡ್ ಆಪ್ಷನ್ ನೋಡಿ, ಐದನೇ ಪಂಚವಾರ್ಷಿಕ ಯೋಜನೆ 1974 to 79 ಇದು ತಪ್ಪು. ಇದು 1978ರಲ್ಲಿ ಮುಕ್ತಾಯ ಆಗುತ್ತೆ. ಅದಕ್ಕೆ ಇಲ್ಲಿ ತಪ್ಪಾದ ಜೋಡಿ ಇದು ಆಗಿದೆ. ಮತ್ತು 6 ಏನಿದೆಯಲ್ಲ ಆರನೇ ಪಂಚವಾರ್ಷಿಕ ಯೋಜನೆ ಸರಿಯಾಗಿದೆ, 12ನೇ ಸರಿ. ಇಲ್ಲಿ ತಪ್ಪು ಅಂದ್ರೆ ಈ ಒಂದು ನಮ್ಮ 129 ಕ್ವಶನ್ ಸರಿಯಾದ ಉತ್ತರ ಎರಡನೇ, ಅಂದ್ರೆ ಐದನೇ ಪಂಚವಾರ್ಷಿಕ ಯೋಜನೆ ಅಂತ ಅರ್ಥ. ಕ್ವಶನ್ ನಂಬರ್ 130, ಪಟ್ಟಿ ಒಂದನ್ನು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ನೀಲಿ ಕ್ರಾಂತಿ ಸಂಬಂಧಿಸಿದ್ದು ಮೀನು ಉತ್ಪಾದನೆಗೆ. ನೀಲಿ ಕ್ರಾಂತಿ ಮೀನು ಉತ್ಪಾದನೆ, ಹಳದಿ ಕ್ರಾಂತಿ ಎಣ್ಣೆ ಬೀಜಗಳ ಉತ್ಪಾದನೆ, ಬೆಳ್ಳಿ ಕ್ರಾಂತಿ ಮೊಟ್ಟೆಗಳ ಉತ್ಪಾದನೆ, ಬಿಳಿ ಕ್ರಾಂತಿ ಹಾಲಿನ ಉತ್ಪಾದನೆ. ಹಾಲು ಅಂದ್ರೆ ಅಮೂಲ ಎಂದು ಬಿಳಿ ಕ್ರಾಂತಿ ಪಿತಾಮಹ ವರ್ಗೀಸ್ ಕುರಿಯನ, ಗುಜರಾತ್ ರಾಜ್ಯಕ್ಕೆ ಸಂಬಂಧ. ಹಾಗಾದರೆ ಈ ಒಂದು 130 ಕ್ವಶನ್ ಸರಿಯಾದ ಉತ್ತರ ಆಪ್ಷನ್ 4. 131 ಕ್ವಶನ್, ಈ ಒಂದು ಕ್ವಶನ್ ಕೂಡ ನನಗೆ doubt ಇದೆ. ಕೆಲವೊಂದು 3 ಆಪ್ಷನ್ ಸರಿ, ಒಂದು doubt ಅನ್ನಿಸ್ತಾ ಇದೆ. ಮುಂದಕ್ಕೆ ಹೋಗೋಣ. 132, ಕ್ವಶನ್ ನಂಬರ್ 132, ಪ್ರಪಂಚದ ಮೊದಲ ಸಹಕಾರ ಸಂಘವು ರಾಬರ್ಟ್ ಓವರನ್ ಅವರಿಂದ ಸ್ಥಾಪಿಸಲ್ಪಟ್ಟಿತ್ತು. ಇದು ವರ್ಷ ಕೇಳಿದ್ದಾರೆ, 1844 ಸರಿಯಾಗಿದೆ. 133 ಕ್ವಶನ್ ನಂಬರ್, ಈ ಕೆಳಗಿನ ಸಂವಿಧಾನ ತಿದ್ದುಪಡಿ ಕಾಯ್ದೆಯ ಮೂಲಕ ದೇಶಾದ್ಯಂತ ಏಕರೂಪ ಪಂಚಾಯತ್ ರಾಜ್ಯ ವ್ಯವಸ್ಥೆ ಜಾರಿಗೆ ಮಾಡಲಾಯಿತು. ಅದು ಕ್ವಶನ್ ನಂಬರ್ ಸರಿಯಾದ ಉತ್ತರ ಆಪ್ಷನ್ 2 73, 73ನೇ ತಿದ್ದುಪಡಿ ಕಾಯ್ದೆ. ಇದು 1992 ಅಲ್ಲಿ ಜಾರಿಗೆ ಮಾಡಲಾಗಿತ್ತು. ಕ್ವಶನ್ ನಂಬರ್ 134, ವಿಶ್ವ ಗ್ರಾಹಕರ ಹಕ್ಕುಗಳ ದಿನವನ್ನು ಈ ದಿನದಂದು ಆಚರಿಸಲಾಗುತ್ತದೆ. ವೆರಿ ವೆರಿ ಇಂಪಾರ್ಟೆಂಟ್. ನಾನು ಸರಿ ಸುಮಾರು 6ರಿಂದ 7 ವರ್ಷಗಳ TET ಇತಿಹಾಸದಲ್ಲೇ ಪ್ರತಿ ವರ್ಷ ರಿಪೀಟ್ ಆಗ್ತಾ ಇರುವಂಥ ಪ್ರಶ್ನೆ. Consumer day, world consumer day, ವಿಶ್ವ ಗ್ರಾಹಕರ ಹಕ್ಕುಗಳ ದಿನವನ್ನು ಈ ದಿನದಂದು ಆಚರಿಸಲಾಗುತ್ತದೆ, ಮಾರ್ಚ್ 15. ಕ್ವಶನ್ ನಂಬರ್ 35, ನಬಾರ್ಡ್ನ ವಿಸ್ತೃತ ರೂಪ, ನಬಾರ್ಡ್ ಫುಲ್ ಫಾರ್ಮ್ ಕೇಳಿದ್ದಾರೆ. National Bank of Agriculture and Rural Development ಅಂತ ಅರ್ಥ. ಇದು ಸರಿಯಾದ ಉತ್ತರ. 135 4 ಆಪ್ಷನ್ ಸರಿ. 136 last question, 136, jigsaw ಬೋಧನಾ ವಿಧಾನ ತಂತ್ರವನ್ನು ಮೊದಲಿಗೆ ಅಭಿವೃದ್ಧಿಪಡಿಸಿದವರು ಎಲಿಯಟ್ ಅರಾನಸನ್. ಸರಿಯಾದ ಉತ್ತರ 136 ಕ್ವಶನ್ಗೆ ಆಪ್ಷನ್ 1 ಸರಿ. ಇನ್ನು ಮುಂದಿನ ಒಂದು ಪ್ರಶ್ನೆ, ಇವೆಲ್ಲ ಬೋಧನಾಶಾಸ್ತ್ರಕ್ಕೆ ಸಂಬಂಧಿಸಿದ್ದು. ಇನ್ನೊಂದು 14 ಪ್ರಶ್ನೆಯ ಉತ್ತರವನ್ನು ಮುಂದಿನ ಕ್ಲಾಸಲ್ಲಿ ಕರೆಕ್ಟ್ ಉತ್ತರವನ್ನು ರೆಡಿ ಮಾಡುತ್ತೇನೆ ಸ್ನೇಹಿತರೆ. ಇಲ್ಲಿವರೆಗೆ ಈ ನನ್ನ ಒಂದು ತರಗತಿಯನ್ನು ನೀವು ಕೇಳೋದಕ್ಕೆ ತಮಗೆ ಧನ್ಯವಾದಗಳು.
ಇಲ್ಲಿವರೆಗೆ.
ಮತ್ತು ಮುಂದಿನ ಒಂದು ವಿಡಿಯೋಲಿ ಸಿಗೋಣ ಸ್ನೇಹಿತರೆ. ಬಾಯ್ ಬಾಯ್.